ಕೇರಳದ ವಯನಾಡು ಬಳಿ ಸಂಭವಿಸಿದ ಭೂಕುಸಿತದ ಕಾರಣಗಳ ಕುರಿತ ವಿಸ್ತೃತ ವರದಿ ಇಲ್ಲಿದೆ.
ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ಭೀಕರ ಭೂಕುಸಿತ ಹಾಗೂ ನೈಸರ್ಗಿಕ ವಿಕೋಪಕ್ಕೆ ಸಂಬಂಧಿಸಿದಂತೆ ಹಲವು ಗಂಭೀರ ಸವಾಲುಗಳು ಎದ್ದಿವೆ. ಈ ರೀತಿಯ ಮಹಾವಿಕೋಪ ಸಂಭವಿಸುವ ಬಗ್ಗೆ ಸಾಕಷ್ಟು ಮೊದಲೇ ಮುನ್ಸೂಚನೆಗಳು ದೊರಕಿದ್ದರೂ ಸಹ ರಾಜ್ಯ ಸರ್ಕಾರ ಈ ಬಗ್ಗೆ ಯಾವುದೇ ಕ್ರಮಗಳನ್ನು ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದೇಕೆ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಇಡೀ ಪ್ರದೇಶದಲ್ಲಿ ಅನಧಿಕೃತ ಕಟ್ಟಡಗಳ ನಿರ್ಮಾಣ ಹಾಗೂ ಅಕ್ರಮ ಗಣಿಗಾರಿಕೆಗಳಿಗೆ ಅವಕಾಶ ಕೊಟ್ಟ ಪರಿಣಾಮ ಇಂತಹ ಮಹಾದುರಂತ ಸಂಭವಿಸಲು ಕಾರಣವಾಯಿತು ಎಂದು ಆರೋಪವಿದೆ. ಭೂಕುಸಿತದಲ್ಲಿ ನೂರಾರು ಜನರ ಸಜೀವ ಸಮಾಧಿ. ವರ್ಷಗಳ ಮೊದಲೇ ಸರ್ಕಾರಕ್ಕೆ ಸಿಕ್ಕಿತ್ತು ಮುನ್ಸೂಚನೆ. ಅಕ್ರಮ ಕಟ್ಟಡಗಳ ನಿರ್ಮಾಣ, ನಿಯಂತ್ರಣಕ್ಕೆ ಸರ್ಕಾರದ ನಿರ್ಲಕ್ಷ್ಯ. ಭಾರೀ ಪ್ರಮಾಣದ ಗಣಿಗಾರಿಕೆಗೆ ಅವಕಾಶ ನೀಡಿದ್ದು ಅವಘಡಕ್ಕೆ ಕಾರಣ. ಹಿಂದಿನ ದುರ್ಘಟನೆಗಳ ಅರಿವಿದ್ದರೂ ನಿರ್ಲಕ್ಷ್ಯ ತೋರಿದ ಸರ್ಕಾರ. ಕೇರಳದ ವಯನಾಡಿನಲ್ಲಿ ಎತ್ತ ನೋಡಿದರೂ ಸಾವಿನ ಆಕ್ರಂದನ, ನೋವಿನ ಚೀತ್ಕಾರ. ಸ್ಮಶಾನ ಸದೃಶವಾಗಿರುವ ಇಡೀ ಪ್ರದೇಶ. ಕೆಲವೇ ದಿನಗಳ ಮೊದಲು ಜೀವಕಳೆಯಿಂದ ತುಂಬಿದ್ದ ವಯನಾಡಿನ ಈ ಗ್ರಾಮಗಳಲ್ಲಿ ಇದೀಗ ಏನೂ ಉಳಿದಿಲ್ಲ. ಗುಡ್ಡ ಬದಿಯಿಂದ ಕ್ಷಣ ಮಾತ್ರದಲ್ಲಿ ಪಾತ್ರ ಬದಲಿಸಿ ಬಂದ ನದಿ ಪ್ರವಾಹ ಇಡೀ ಪ್ರದೇಶದ ಜನರ ಜೀವ ಹಾಗೂ ಬದುಕನ್ನು ಕೊಚ್ಚಿ ಹಾಕಿಬಿಟ್ಟಿದೆ. ಇದೀಗ ಜನಜೀವನಕ್ಕೆ ಅನುಕೂಲತೆ ಒದಗಿಸುವುದೋ, ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುವುದೋ ಅಥವಾ ಪರಿಸರ ಸಂರಕ್ಷಣೆಯೋ, ಈ ಮೂರರ ನಡುವೆ ಯಾವುದಕ್ಕೆ ಪ್ರಥಮ ಆದ್ಯತೆ ಕೊಡಬೇಕೆಂಬುದು ಪ್ರಮುಖ ಪ್ರಶ್ನೆಯಾಗಿದೆ. ಈ ಮಹಾಭೀಕರ ದುರಂತದ ಬಗ್ಗೆ ಸಾಕಷ್ಟು ಮೊದಲೇ ಮುನ್ಸೂಚನೆ ದೊರೆತಿದ್ದರೂ ರಾಜ್ಯ ಸರ್ಕಾರ ಯಾವುದೇ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದೇಕೆ ಎಂದು ಜನ ಪ್ರಶ್ನಿಸುತ್ತಿದ್ದಾರೆ. ಹಲವಾರು ವೈಜ್ಞಾನಿಕ ಅಧ್ಯಯನಗಳು, ಪರಿಸರ ಸಂಬಂಧಿ ಅಧ್ಯಯನಗಳು ನಡೆದಿದ್ದು, ಇಲ್ಲಿ ಸಂಭವಿಸಬಹುದಾದ ದುರಂತಗಳ ಬಗ್ಗೆ ಹಾಗೂ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಸಾಕಷ್ಟು ಮೊದಲೇ ಸರ್ಕಾರಕ್ಕೆ ಸೂಚನೆಯನ್ನು ನೀಡಲಾಗಿತ್ತು. ಹಾಗಿದ್ದರೂ ಸಹ ಇಡೀ ಪ್ರದೇಶದಲ್ಲಿ ಸರ್ಕಾರವು ಹಲವು ನಿರ್ಮಾಣ ಕಾರ್ಯಗಳನ್ನು ಕೈಗೊಳ್ಳಲು ಅವಕಾಶ ಮಾಡಿಕೊಟ್ಟಿತ್ತು. ಮತ್ತೊಂದು ಕಡೆಯಲ್ಲಿ ಇಡೀ ಪ್ರದೇಶದಲ್ಲಿ ಅಕ್ರಮ ಗಣಿಗಾರಿಕೆ ಹೆಚ್ಚುತ್ತಲೇ ಇತ್ತು. ಇದರ ನಡುವೆಯೂ ಪರಿಸರ ಸಂರಕ್ಷಣೆ ಪ್ರಾಧಿಕಾರವೂ ಸಹ ಈ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಸಲು ಅವಕಾಶ, ಅನುಮತಿ ನೀಡಿದ್ದೇಕೆ? ಪದೇ ಪದೇ ಸಾಕಷ್ಟು ಎಚ್ಚರಿಕೆಯನ್ನು ನೀಡುತ್ತಿದ್ದರೂ ರಾಜ್ಯ ಸರ್ಕಾರವೂ ಈ ವಿಷಯದ ಬಗ್ಗೆ ಸಂವೇದನಾಶೀಲತೆಯನ್ನು ತೋರದೆ ತೀವ್ರ ನಿರ್ಲಕ್ಷ್ಯ ವಹಿಸಿತ್ತು ಮತ್ತು ಅದರ ಪರಿಣಾಮ ಈಗ ವಯನಾಡಿನಲ್ಲಿ ಭಯಂಕರ ಭೂಕುಸಿತದ ರೂಪದಲ್ಲಿ ಕಂಡುಬಂದಿದೆ. ಪರಿಸರ ಸೂಕ್ಷ್ಮ ಪ್ರದೇಶಗಳಲ್ಲಿ ಗಣಿಗಾರಿಕೆಗೆ ಅವಕಾಶ, ನೂರಾರು ಅಕ್ರಮ ಗಣಿಗಾರಿಕೆಗಳ ನಿಯಂತ್ರಣದಲ್ಲಿ ವೈಫಲ್ಯ, ಪಾಲನೆಯಾಗದ ಎನ್ಜಿಟಿ ಮತ್ತು ಸುಪ್ರೀಂ ಕೋರ್ಟ್ಗಳ ಆದೇಶ, ಮಳೆಗಾಲದಲ್ಲೂ ಗಣಿಗಾರಿಕೆಗಳ ಕಾರ್ಯಚಟುವಟಿಕೆಗಳಿಗೆ ಅವಕಾಶ ನೀಡಿದ ಸರ್ಕಾರ.
ರಾಜ್ಯ ಸರ್ಕಾರವು ಈ ರೀತಿಯ ನಿರ್ಲಕ್ಷ್ಯ ತೋರಿದ್ದರಿಂದಲೇ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸುವಂತಾಯಿತು. ಆಶ್ಚರ್ಯವೆಂದರೆ ಕೇಂದ್ರ ಸರ್ಕಾರ ಹಾಗೂ ವಿವಿಧ ವೈಜ್ಞಾನಿಕ ಅಧ್ಯಯನಗಳು ರಾಜ್ಯ ಸರ್ಕಾರಕ್ಕೆ ಕೇವಲ ಮೌಖಿಕವಾಗಿ ಮಾತ್ರ ಮುನ್ನೆಚ್ಚರಿಕೆಯನ್ನು ನೀಡಿರಲಿಲ್ಲ. ಕಳೆದ ಕೆಲವು ವರ್ಷಗಳ ಹಿಂದೆ ಇದೇ ಪ್ರದೇಶದಲ್ಲಿ ಭಾರೀ ಪ್ರಮಾಣದಲ್ಲಿ ಪ್ರವಾಹ ಹಾಗೂ ಭೂಕುಸಿತ ಘಟನೆಗಳು ನಿರಂತರವಾಗಿ ಸಂಭವಿಸುತ್ತಿದ್ದವು. ಇದರ ಹೊರತಾಗಿಯೂ ಕೇರಳದ ಕಾಂಗ್ರೆಸ್ ಹಾಗೂ ಎಡಪಂಥೀಯ ಸರ್ಕಾರವು ಕಣ್ಮುಚ್ಚಿ ಕುಳಿತಿದ್ದವು. 1983ರಿಂದ 2015ರವರೆಗೆ ಕೇರಳದಲ್ಲಿ 115 ಭೂಕುಸಿತ ಸಂಭವಿಸಿವೆ. ಇವುಗಳಲ್ಲಿ 78 ಗಣಿಗಳ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಭೂಕುಸಿತ. ಗಣಿಗಾರಿಕೆಯಿಂದ ಪರಿಸರದ ಮೇಲೆ ತೀವ್ರ ಪರಿಣಾಮ. 2018ರ ಪ್ರವಾಹ ಬಳಿಕ 147 ಗಣಿಗಳಿಗೆ ಅನುಮತಿಸಿದ ಸರ್ಕಾರ. ಪ್ರವಾಹದ ಬಳಿಕ ಪುನರ್ವಸತಿ ಯೋಜನೆಗಳ ಮುಂದುವರಿಕೆಗೆ ನಿರ್ಲಕ್ಷ್ಯ. ಭೂಕುಸಿತ ಪೀಡಿತ ಪ್ರದೇಶದಲ್ಲೇ ಮತ್ತೆ ನಿರ್ಮಾಣ ಕಾರ್ಯಗಳಿಗೆ ಅವಕಾಶ. ಪರಿಸರ ಸೂಕ್ಷ್ಮ ವಲಯದಲ್ಲಿ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 33 ಗಣಿಗಳಿವೆ. 2019ರ ಭೂಕುಸಿತದಲ್ಲಿ ಇದೇ ಪ್ರದೇಶದಲ್ಲಿ 59 ಜನರ ಸಾವು ಸಂಭವಿಸಿತ್ತು. ಪರಿಸರವಾದಿಗಳ ಪ್ರಕಾರ ಇದೀಗ ವಯನಾಡಿನಲ್ಲಿ ಯಾವ ಸ್ಥಳದಲ್ಲಿ ದುರ್ಘಟನೆ ಸಂಭವಿಸಿದೆಯೋ ಅದಕ್ಕೆ ಸಂಪೂರ್ಣ ಮಾನವ ನಿರ್ಮಿತ ದೋಷಗಳೇ ಕಾರಣ. ಕೇರಳದಲ್ಲಿ ಕಾಂಗ್ರೆಸ್ ಹಾಗೂ ಎಡಪಂಥೀಯ ರಾಜ್ಯ ಸರ್ಕಾರಗಳು ಒಂದರ ನಂತರ ಮತ್ತೊಂದು ರಾಜ್ಯಾಡಳಿತ ನಡೆಸಿದ್ದರೂ ಸಹ ಈ ಅಕ್ರಮಗಳಲ್ಲಿ ಪ್ರತಿಯೊಬ್ಬರೂ ಶಾಮೀಲಾಗಿರುವುದು ಸ್ಪಷ್ಟ. ಗಣಿಗಾರಿಕೆಗೆ ಅನುಮತಿ ನೀಡುವ ಪ್ರಕ್ರಿಯೆ ಸರಳಗೊಳಿಸಲು ನಿಯಮಾವಳಿಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರಲಾಯಿತು. ಆದರೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಸಲಹೆಯನ್ನೂ ಪಡೆಯದೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸಿತ್ತು. ಅದರ ಪರಿಣಾಮ ಇಂದು ಇಡೀ ಪ್ರದೇಶದ ಮುಗ್ಧ ನಾಗರಿಕರ ಜೀವಹರಣಕ್ಕೆ ಕಾರಣವಾಗಿದೆ.
23 जुलाई को केरल सरकार को अर्ली वार्निंग भारत सरकार की ओर से दी गई थी 23 जुलाई को, 7 दिन पहले। फिर 24 को गई, फिर 25 को गई, 26 तारीख को मान्यवर ये कहा गया कि 20 सेंटीमीटर से ज्यादा वर्षा होगी, भारी वर्षा होगी, लैंडस्लाइड होने की संभावना है, मड भी रस होकर आ सकता है और लोग इसके अंदर दबकर मर भी सकते हैं।
ಗಣಿಗಾರಿಕೆಯ ಜೊತೆ ಜೊತೆಗೆ ವಯನಾಡಿನ ಪರಿಸರ ಸೂಕ್ಷ್ಮ ವಲಯದ ಪ್ರದೇಶಗಳಲ್ಲಿ ಭಾರಿ ಪ್ರಮಾಣದಲ್ಲಿ ನಿರ್ಮಾಣ ಕಾರ್ಯಗಳನ್ನು ಕೈಗೊಂಡಿದ್ದು ಸಹ ಇದೀಗ ಈ ಮಹಾ ವಿಕೋಪ ಉಂಟಾಗಲು ಅತ್ಯಂತ ಪ್ರಮುಖ ಕಾರಣ ಎಂದು ವಿಶ್ಲೇಷಿಸಲಾಗುತ್ತಿದೆ. ಪ್ರತಿ ವರ್ಷ ವಯನಾಡಿನಲ್ಲಿ 12,000ಕ್ಕೂ ಹೆಚ್ಚು ಕಟ್ಟಡಗಳ ನಿರ್ಮಾಣ. 2021-22ರಲ್ಲಿ ಕಲ್ಪಟ್ ಬ್ಲಾಕ್ನಲ್ಲಿ 662 ಹೊಸ ಕಟ್ಟಡ ನಿರ್ಮಾಣ. 1950ರ ದಶಕದಲ್ಲಿ ವಯನಾಡಿನಲ್ಲಿ 85% ಅರಣ್ಯ ಪ್ರದೇಶವಿತ್ತು. 2018ರ ವೇಳೆಗೆ 62% ಅರಣ್ಯ ಪ್ರದೇಶ ಕಣ್ಮರೆ. ವಯನಾಡು ಸುತ್ತಮುತ್ತ ಪ್ರದೇಶದಲ್ಲಿ ಅರಣ್ಯ ನಾಶವಾಗಿರುವುದು ಈ ಭೀಕರ ನೈಸರ್ಗಿಕ ವಿಕೋಪಕ್ಕೆ ಪ್ರಮುಖವಾದ ಕಾರಣವಾಗಿದೆ. ರಾಜ್ಯ ಸರ್ಕಾರದ ಜೊತೆ ಜೊತೆಗೆ ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಅವರ ನಡವಳಿಕೆಯ ಬಗ್ಗೆಯೂ ಸಹ ಹಲವು ಪ್ರಶ್ನೆಗಳು ಏಳುತ್ತಿವೆ. ಕಳೆದ 5 ವರ್ಷಗಳಿಂದ ವಯನಾಡಿನ ಸಂಸದರಾಗಿದ್ದಾರೆ. ಈ ದುರ್ಘಟನೆ ಸಂಭವಿಸಿದ ಬಳಿಕ ವಯನಾಡಿಗೆ ಭೇಟಿ ನೀಡಿದ್ದ ರಾಹುಲ್ ಗಾಂಧಿ ಅವರನ್ನು ಜನ ಅಡ್ಡ ಹಾಕಿ ಕಳೆದ 5 ವರ್ಷಗಳಲ್ಲಿ ನೀವೇನು ಮಾಡಿದ್ದೀರಿ ಎಂದು ಪ್ರಶ್ನಿಸಲಾರಂಭಿಸಿದ್ದಾರೆ. ಜನಸಾಮಾನ್ಯರ ಆಕ್ರೋಶ ಅವರ ವಿರುದ್ಧ ಘೋಷಣೆಗಳ ರೂಪದಲ್ಲಿ ಹೊರಬರಲಾರಂಭಿಸಿದೆ. ಅದೇ ಕೇರಳ ಸರ್ಕಾರ ಪರಿಸರದ ದೃಷ್ಟಿಯಿಂದ ಸೂಕ್ಷ್ಮ ಪ್ರದೇಶಗಳ ರಕ್ಷಣೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯವೂ ಸಹ ಕೇಳಿಬರುತ್ತಿದೆ. ಇಂತಹ ದೊಡ್ಡ ಅನಾಹುತ ಸಂಭವಿಸಿದ ನಂತರವೂ ರಾಜ್ಯ ಸರ್ಕಾರ ಕೇವಲ ಕಣ್ಣೊರೆಸುವ ಪ್ರಯತ್ನ ಮಾಡುತ್ತಿದೆ ಎಂದು ಸಂತ್ರಸ್ತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಇಡೀ ಪ್ರದೇಶದಲ್ಲಿನ ಪರಿಸರ ಸಂರಕ್ಷಣೆಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವುದೇ, ಅಕ್ರಮ ಗಣಿಗಾರಿಕೆಗೆ ಕಡಿವಾಣ ಹಾಕುವುದೇ ಎಂಬುದನ್ನು ಕಾದು ನೋಡಬೇಕಾಗಿದೆ.